ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಎಸ್ ಎಂ ಕೃಷ್ಣರವರು ಇಂದು ನಸಿಕ್ಕಿನ ಜಾವ ನಿಧನ ಹೊಂದಿರುವುದನ್ನು ಈ ಸದನಕ್ಕೆ ಅತ್ಯಂತ ವಿಷಾದನ ತಿಳಿಯ ಬಯಸುತ್ತೇನೆ ಶ್ರೀ ಎಸ್ ಎಂ ಕೃಷ್ಣರವರು ದಿನಾಂಕ ಒಂದು ಐದು ಸಾವಿರದ ಒಂಬೈನೂರ ಮೂವತ್ತೆರಡರಂದು ಮದ್ದೂರ್ ತಾಲೂಕಿನ ಸೋಮನಹಳ್ಳಿಯಲ್ಲಿ ಜನಿಸಿದರು ಬಿ ಎ ಬಿ ಎಲ್ ಪದವಿ ಪಡೆದಿದ್ದ ಅವರು ನಂತರ ಟೆಕ್ಸಸ್ನಲ್ಲಿ ಎಂ ಸಿ ಎಲ್ ಪದವಿ ವಾಷಿಂಗ್ಟನ್ನ ವಿಶ್ವವಿದ್ಯಾಲಯದ ಲಾ ಸ್ಕೂಲಿನಿಂದಲೂ ಪದವಿ ಪದವಿ ಪಡೆದಿದ್ದರು ವೃತ್ತಿಯಲ್ಲಿ ವಕೀಲರಾಗಿದ್ದ ಶ್ರೀಯುತರು ಕಾನೂನು ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿಯೂ ಕಾರ್ಯನಿರ್ವಹಿಸಿದರು ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಪ್ರಥಮ ಬಾರಿಗೆ ವಿಧಾನಸಭೆಗೆ ಆಯ್ಕೆಯಾಗಿದ್ದ ಶ್ರೀಯುತರು ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಒಂಬತ್ತನೇ ವಿಧಾನಸಭೆಗೆ ಹಾಗೂ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಹನ್ನೊಂದನೇ ವಿಧಾನಸಭೆಗೆ ಪುನಾರಿಕೆಗೊಂಡಿದ್ದರು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನಾಲ್ಕನೇ ಲೋಕಸಭೆಗೆ ಚುನಾಯಿತರಾಗಿದ್ದ ಅವರು ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಐದನೇ ಲೋಕಸಭೆಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಏಳನೇ ಲೋಕಸಭೆಗೆ ಪುನಾಯ್ಕೆಗೊಂಡಿದ್ದರು ನಂತರ ಅವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ವಿಧಾನ ಪರಿಷತ್ನ ಸದಸ್ಯರಿಗೆ ಆಯ್ಕೆಗೊಂಡಿದ್ದು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹನ್ನೆರಡು ಹದಿನಾಲ್ಕರ ಅವಧಿಯಲ್ಲಿ ರಾಜ್ಯಸಭೆಗೆ ಸದಸ್ಯರಾಗಿ ಕಾರ್ಯನಿರ್ವಹಿಸಿದರು ಶ್ರೀ ಎಸ್ ಎಂ ಕೃಷ್ಣರವರು ವಿಧಾನಸಭೆಯ ಸಭಾಧ್ಯಕ್ಷರಾಗಿ ಕೈಗಾರಿಕಾ ವಾಣಿಜ್ಯ ಮತ್ತು ಸಂಸದೀಯ ವ್ಯವಹಾರ ಸಚಿವರಾಗಿ ಉಪಮುಖ್ಯಮಂತ್ರಿಯಾಗಿ ಹಾಗೂ ನಂತರ ರಾಜ್ಯದ ಹತ್ತನೇ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದರು ಶ್ರೀಯುತರು ಕೇಂದ್ರ ಕೈಗಾರಿಕಾ ರಾಜ್ಯ ಸಚಿವರಾಗಿ ಹಣಕಾಸು ಖಾತೆಯ ರಾಷ್ಟ್ರ ಸಚಿವರಾಗಿ ಹಾಗೂ ವಿದೇಶಾಂಗ ವ್ಯವಹಾರಗಳ ಖಾತೆಯ ಸಚಿವರಾಗಿಯೂ ಸಹ ಕಾರ್ಯನಿರ್ವಹಿಸಿದರು ಎರಡ್ ಸಾವಿರದ ಎಂಟರಲ್ಲಿ ಮಹಾರಾಷ್ಟ್ರ ರಾಜ್ಯದ ಹದಿನೆಂಟನೇ ರಾಜ್ಯಪಾಲರಿಗೆ ನೇಮಕಗೊಂಡಿದ್ದರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಯ ಕನಸು ಕಂಡಿದ್ದ ಶ್ರೀಯುತರು ಭೂ ದಾಖಲೆಗಳನ್ನು ಡಿಜಿ ಡಿಜಿಲೀಕರಣಗೊಳಿಸುವ ಯೋಜನೆ ಸರ್ಕಾರಿ ಮಕ್ಕಳಿಗೆ ಬಿಸಿಯೂಟ ಯೋಜನೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರು ಮೈಸೂರು ಹೆದ್ದಾರಿ ಯೋಜನೆ ಸೇರಿದಂತೆ ಹತ್ತು ಹಲವಾರು ಅಭಿವೃದ್ಧಿ ಯೋಜ ಯೋಜನೆಗಳನ್ನು ಜಾರಿಗೆ ತಂದಿದ್ದರು ಮಾಹಿತಿ ಮತ್ತು ತಂತ್ರಜ್ಞಾನಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿದ್ದ ಅವರು ರಾಜ್ಯದಲ್ಲಿ ಐಟಿ ಬಿಟಿ ಕ್ರಾಂತಿಯನ್ನೇ ಮಾಡಿದರು ಬೇಸಂ ಕೃಷ್ಣರವರು ಅತ್ಯುತ್ತಮ ಆಡಳಿತಗಾರರಾಗಿದ್ದು ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ಪರಿಸ್ಥಿತಿಯಲ್ಲೂ ಎದೆಗುಂದದ ಶ್ರೀಯುತರು ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕಾಡುಗಲ್ಲ ವೀರಪ್ಪನ್ ಅಪಹರಿಸಿದ ಸಂದರ್ಭದಲ್ಲಿ ಪರಿಸ್ಥಿತಿ ನಿಭಾಯಿಸಿದ ರೀತಿ ಅಪ್ರತಿಮವಾದದ್ದು ತೀವ್ರತರವಾದ ಬರಗಾಲ ಸಂದರ್ಭದಲ್ಲಿ ರಾಜ್ಯದ ಜನರ ಹಿತಾಸಕ್ತಿಗೆ ಮೋಡ ಬಿತ್ತನೆ ಮಾಡಿ ಮಳೆ ಭರಿಸಲು ಮುಂದಾಗಿದ್ದರು ಸದಾಕಾಲ ಅಭಿವೃದ್ಧಿಯ ಚಿಂತಕರಾಗಿದ್ದ ಶ್ರೀಯುತರು ರಾಜ್ಯಕ್ಕೆ ನೀಡಿರುವ ಕೊಡುಗೆ ಅಪಾರವಾದದ್ದು ಬಹುಮುಖ ಪ್ರತಿಭೆಯಾಗಿದ್ದ ಅವರು ಇಪ್ಪತ್ ಇಪ್ಪತ್ತ್ ಪದ್ಮ ವಿಭೂಷಣ ಪ್ರಶಸ್ತಿಯನ್ನು ಪ್ರದಾನ ಮಾಡಿ ಗೌರವಿಸಲಾಗಿತ್ತು ವಾಗ್ಮಿ ಹಿರಿಯ ಸಜ್ಜನ ರಾಜಕಾರಣಿಯಾಗಿದ್ದ ಶ್ರೀ ಎಸ್ ಎಂ ಕೃಷ್ಣರವರು ದಿನಾಂಕ ಹತ್ತು ಹನ್ನೆರಡು ಇಪ್ಪತ್ತಿಪ್ಪತ್ನಾಲ್ಕರಂದು ನಿಧನ ಹೊಂದಿರುತ್ತಾರೆ ಈಗ ನಮ್ಮ ನಗಳಿದಂಥ ಸನ್ಮಾನ್ಯ ಎಸ್ ಎಂ ಕೃಷ್ಣರವರ ಬಗ್ಗೆ ಬಹುಶಃ ನಾನು ಅವರ ಬಗ್ಗೆ ಮಾತಾಡಲಿಕ್ಕೆ ಅತ್ಯಂತ ಸನ್ನವನಾಗಿದ್ದೇನೆ ಯಾಕಂತ ಹೇಳಿದರೆ ನಾನು ಹುಟ್ಟುವ ಮುಂಚೆ ಅವರು ಶಾಸಕರಾಗಿ ಅವರ ಕ್ಷೇತ್ರ ಆಯ್ಕೆಯಾಗಿ ಈ ಒಂದು ವಿಧಾನಸಭೆಯಲ್ಲಿ ಬಹುಶಃ ಅವರು ಬಂದು ಚುನಾಯಿತ ಸದಸ್ಯರಾಗಿ ಬಂದಿದ್ದರು ಆದರೂ ಬಹುಶಃ ನಾವೆಲ್ಲರೂ ಕೂಡ ಇವತ್ತು ನೋಡಿದಾಗೆ ನಾನು ಯಾವಾಗ ಮಾತು ಹೇಳ್ತಾ ಇದ್ದೇನೆ ಪ್ರತಿಯೊಂದು ಸಾವು ನಮಗೊಂದು ಸಂದೇಶ ಕೊಡ್ತದೆ ಸನ್ಮಾನ್ಯ ಎಸ್ ಎಂ ಕೃಷ್ಣರ ಅಗಲುವಿಕೆ ಕೂಡ ನಮಗೆ ಎಲ್ಲರಿಗೂ ಕೂಡ ಒಂದು ಸಂದೇಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಯಾಕಂತ ಹೇಳಿದರೆ ತನ್ನ ದೀರ್ಘವಾದ ರಾಜಕೀಯ ಸಾಮಾಜಿಕ ಜೀವನದಲ್ಲಿ ಅವರು ಶಾಸಕರಾಗಿ ಮಂತ್ರಿಯಾಗಿ ಉಪಮಂತ್ ಉಪಮುಖ್ಯಮಂತ್ರಿಯಾಗಿ ಸ್ಪೀಕರ್ ಆಗಿ ಕೇಂದ್ರದ ಸಚಿವರಾಗಿ ಗವರ್ನರ್ ಆಗಿ ದೀರ್ಘಕಾಲದ ರಾಜಕೀಯ ಜೀವನದಲ್ಲಿ ಎಲ್ಲ ವಿಧಾನಸಭೆ ವಿಧಾನ ಪರಿಷತ್ ಲೋಕಸಭೆ ರಾಜ್ಯಸಭೆ ಎಲ್ಲ ಕಡೆಯ ಸದಸ್ಯರಾಗಿದ್ದುಕೊಂಡ ಸಂದರ್ಭದಲ್ಲಿ ಎಲ್ಲಿಯೂ ಕೂಡ ಅವರು ನಕಾರಾತ್ಮಕ ಚಿಂತನೆ ಮತ್ತು ಮಾತು ಎಲ್ಲಿಯೂ ಕೂಡ ಬರಲಿಲ್ಲ ನಾವು ನೋಡಿದಾಗೆ ಇಡೀ ಅವರ ರಾಜಕೀಯ ಜೀವನದಲ್ಲಿ ಒಂದು ದ್ವೇಷದ ಮಾತನ್ನು ಕೂಡ ಆಡಲಿಲ್ಲ ಇಡೀ ಅವರ ರಾಜಕೀಯ ಜೀವನದಲ್ಲಿ ಆ ಎಲ್ಲ ಸ್ಥಾನದ ಗೌರವವನ್ನು ಉಳಿಸಿಕೊಂಡು ಸರ್ವರ ಪ್ರೀತಿಗೆ ಪಾತ್ರರಾಗುವಂಥ ಅವಕಾಶ ಇವತ್ತು ಅವರು ತಮ್ಮ ವ್ಯಕ್ತಿತ್ವ ರೂಪಿಸಿಕೊಂಡು ಬಂದಿದ್ದಾರೆ ಅವರು ಎಸ್ ಎಂ ಕೃಷ್ಣ ಅವರ ಜೀವನವೇ ಜೀವನದ ವ್ಯಕ್ತಿತ್ವವೇ ಎಲ್ಲ ಯುವ ಜನಾಂಗ ಮತ್ತು ಯುವ ರಾಜಕಾರಣಿಗಳಿಗೆ ಒಂದು ಸಂದೇಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ನಮಗೆ ಉತ್ತಮವಾದ ನಾಯಕರು ಬಹಳಷ್ಟು ಜನ ಸಿಕ್ತಾರೆ ಅದೇ ಉತ್ತಮವಾದ ಮುಸ್ತದಿ ರಾಜಕಾರಣಿಗಳು ಸಿಕ್ಕುದು ಬಹಳಷ್ಟು ಕಡಿಮೆ ಅಂಥ ಉತ್ತಮವಾದ ಒಂದು ಸ್ಟೇಟ್ಸ್ ಮ್ಯಾನ್ ಆಗಿದ್ದರು ಅವರು ಎಲ್ಲ ಒಂದು ವಿಚಾರ ಆ ಒಂದು ಗೌರವವನ್ನು ಕಾಪಾಡಿಕೊಂಡಿತ್ತು ಬಂದದ್ದು ಬಹುಶಃ ನಮಗೆಲ್ಲರೂ ಕೂಡ ಒಂದು ದೊಡ್ಡ ಮಟ್ಟದ ಮಾದರಿ ಅಂತ ಹೇಳಿಕೆ ಬಯಸುವಂಥದ್ದು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಹಲವಾರು ಕಾರ್ಯಕ್ರಮ ಅವತ್ತವರು ಮಾಡಿದರು ಅದು ಬಹುಶಃ ಇವತ್ತು ಗ್ರಾಮೀಣ ಮಟ್ಟದ ಆ ಜನಸಾಮಾನ್ಯ ಮತ್ತು ಯುವ ಜನಾಂಗ ಕೂಡ ಅವತ್ತಿನ ಕಾಲದಲ್ಲಿ ಕಂಪ್ಯೂಟರೈಸೇಷನ್ ಕಲಿಕೆ ಅವರ ಕಾಲ ಬುಡದಲ್ಲಿ ಇರಬೇಕಂತ ಹೇಳಿಕೊಂಡು ಕ್ಯಾನಿಕ್ಸ್ ಮುಖಾಂತರ ಎಲ್ಲ ತಾಲೂಕು ಮಟ್ಟದಲ್ಲಿ ಕಂಪ್ಯೂಟರ್ ಸೆಂಟರನ್ನು ಪ್ರಾರಂಭ ಮಾಡಿ ಅತ್ಯಂತ ಕಡಿಮೆ ಬೆಲೆಗೆ ಗ್ರಾಮೀಣ ಮಟ್ಟದ ಮಕ್ಕಳಿಗೆ ಕಂಪ್ಯೂಟರ್ ಶಿಕ್ಷಣ ಒದಗಿಸುವಂಥ ಕೇಂದ್ರವನ್ನು ಅವತ್ತು ಪ್ರಾರಂಭ ಮಾಡಿದ್ದು ಅಂತ ಅನಿಸ್ಲಿಕ್ಕೆ ಇಚ್ಛಿಸ್ತೇನೆ ಅದು ಅಲ್ಲದೆ ಬೆಂಗಳೂರು ಅನುಭವಿಸೋದು ಸಿಲಿಕಾನ್ ಸಿಟಿ ಆಗಿದ್ದುಕೊಂಡು ಇಲ್ಲಿಗೆ ಬೇಕಾಗುವ ಒಂದು ಮೂಲಭೂತ ಸೌಕರ್ಯ ಐ ಟಿ ಸೆಕ್ಟರ್ಗೆ ಇವತ್ತು ಕೊಟ್ಟಂಥ ಕೊಡುಗೆ ಅದರ ಮುಖಾಂತರ ಕರ್ನಾಟಕ ಮತ್ತು ಬೆಂಗಳೂರನ್ನು ಇವತ್ತು ರಾಜ್ಯ ಮತ್ತು ರಾಷ್ಟ್ರದ ಅಲ್ಲಿ ಅಭಿವೃದ್ಧಿಯಲ್ಲಿ ಅತ್ಯಂತ ಮುಂಚಿನಲ್ಲಿಟ್ಟು ನಮಗೆ ವಿಶೇಷ ಗೌರವ ತಂದಂತಹ ಒಂದು ಡ್ಯಾಂಕ್ ವತ ಅಂತ ಹೇಳಿ ನಾನು ಇವತ್ತು ಸ್ಮರಿಸಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು ಅಂತಹ ಒಂದು ಮಹಾನ್ ಶಕ್ತಿ ಮತ್ತು ಚೇತನ ಇವತ್ತು ನಮ್ಮನ್ನು ಅಗಲಿದ್ದು ನಮಗೆಲ್ಲರಿಗೂ ಕೂಡ ಇವತ್ತು ನೋವುಂಟು ಮಾಡಿದೆ ಬಹುಶಃ ಒಂದು ಮಾತಿದೆ ನಾವು ಹುಟ್ಟುವಾಗ ನಮಗೆ ಯಾರಿಗೂ ಕೂಡ ಹೆಸರು ಇರುವುದಿಲ್ಲ ಉಸಿರು ಮಾತ್ರ ಇರ್ತದೆ ನಾವು ಈ ಸಮಾಜ ಮನ್ನು ನಾವು ಬಿಟ್ಟು ಹೋಗುವಾಗ ನಮಗೆ ಯಾರಿಗೂ ಕೂಡ ಉಸಿರು ಇರುವುದಿಲ್ಲ ಹೆಸರು ಮಾತ್ರ ಇರ್ತದೆ ಅಂಥ ಶಾಶ್ವತ ಹೆಸರನ್ನು ಶ್ರೀ ಎಸ್ ಶ್ರೀಮಾನ್ ಎಸ್ ಎಂ ಕೃಷ್ಣ ಅವರು ಇವತ್ತು ನಿರ್ಮಾಣ ಮಾಡಿ ರಾಜ್ಯದ ಜನತೆ ದೇಶದ ಜನತೆ ಶಾಶ್ವತವಾಗಿ ನೆನಪಿಲುಕೊಂಡ ವ್ಯಕ್ತಿತ್ವ ರೂಪಿಸಿಕೊಂಡಿದ್ದಾರೆ ಆ ವ್ಯಕ್ತಿತ್ವ ಮತ್ತು ಆ ರೀತಿಯ ಒಂದು ದೊಡ್ಡ ಮಟ್ಟದ ವ್ಯಕ್ತಿತ್ವ ಮತ್ತು ಹೆಸರು ಪಡೆಯುವಂಥ ಅವಕಾಶ ಅದು ನಮ್ಮದು ಮತ್ತು ನಿಮ್ದೆಲ್ಲರೂ ಕೂಡ ಆಗಬೇಕು ಅದಕ್ಕೆ ಅನುಗುಣವಾಗಿ ನಮ್ಮ ರಾಜಕೀಯ ಸಾಮಾಜಿಕ ಜೀವನ ನಾವೆಲ್ಲ ಮುಂದಿಟ್ಟುಕೊಂಡು ಹೋಗಲಿಕ್ಕೆ ಇಂತಹ ನಾಯಕರೆಲ್ಲರೂ ಕೂಡ ನಮಗೆ ದೊಡ್ಡ ಮಾದರಿ ಅಂತ ಹೇಳಿಕಿ ಅವರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವರ ಅಗಲಿಕೆಯ ನೋವನ್ನು ಅವರ ಕುಟುಂಬಗಳಿಗೆ ಅವರ ಅಭಿಮಾನಿ ವರ್ಗದವರಿಗೆ ನಮ್ಮೆಲ್ಲರೂ ನಮಗೆಲ್ಲರೂ ಕೂಡ ಆ ತರೆಯುವಂಥ ಶಕ್ತಿ ಆ ಪರಮಾತ್ಮನ ಕೊಡಲಿ ಅಂತ ಹೇಳಿಕ್ಕೆ ಬಯಸಿ